ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಚಿತ್ರದುರ್ಗ ಜಿಲ್ಲೆಯ ಬುಡಕಟ್ಟು ಸಮುದಾಯದ ಧಾರ್ಮಿಕ ಆಚರಣೆಗಳಿಗೂ ದ್ವಾಪರ ಯುಗದ ಆಚರಣೆಗಳಿಗೂ ಸಾಮ್ಯತೆ ಇದೆ ಎಂದು ಚಳ್ಳಕೆರೆ ನಿಕಟಪೂರ್ವ ತಹಶೀಲ್ದಾರ್ ಎನ್ ರಘುಮೂರ್ತಿ ಹೇಳಿದರು. ಅವರು ಮನ್ನೆನನ್ನಿಹಾಳ ಗ್ರಾಮದಲ್ಲಿ ಬೊಮ್ಮದೇವರ ಗಂಗಾ ಪೂಜೆಯಲ್ಲಿ ಪಾಲ್ಗೊಂಡು ಮಾತನಾಡಿ, ಬುಡಕಟ್ಟು ಸಮುದಾಯದ ವಿಶಿಷ್ಟ ಧಾರ್ಮಿಕ ಆಚರಣೆಗಳು ಸಮಾಜದಲ್ಲಿ ಸಾಮರಸ್ಯ, ಶಾಂತಿ, ಸಹನೆ ಮತ್ತು ಸಹಬಾಳ್ವೆಗೆ ದಾರಿಯಾಗುತ್ತವೆ. ರಾಜ್ಯದ ಬೇರೆ ತಾಲೂಕುಗಳಿಗೆ ಹೋಲಿಸಿದರೆ ಅಪರಾಧ ಪ್ರಕರಣಗಳು ಈ ಭಾಗದಲ್ಲಿ ಕಡಿಮೆ, ದುಶ್ಚಟಗಳು ಕಡಿಮೆ, ಯುವಕರಲ್ಲಿ ಯುವತಿಯರಲ್ಲಿ ವಿಚ್ಛೇದನ ಪ್ರಕರಣಗಳು ಕಮ್ಮಿ, ದರೋಡೆ ಪ್ರಕರಣಗಳು ಕಡಿಮೆ. ಇದಕ್ಕೆಲ್ಲ ಕಾರಣ ಇಲ್ಲಿಯ ಧಾರ್ಮಿಕ ಆಚರಣೆಗಳು. ಯುವಕರು ಇಂತಹ ಆಚರಣೆಗಳನ್ನು ಉಳಿಸಿಕೊಳ್ಳುವುದರ ಜೊತೆಗೆ ಗುಣಮಟ್ಟದ ಶಿಕ್ಷಣ, ಉನ್ನತ ಶಿಕ್ಷಣ ಮತ್ತು ಆಧ್ಯಾತ್ಮಿಕ ಶಿಕ್ಷಣವನ್ನು ಪಡೆಯಲು ಮುಂದಾಗಬೇಕು ಎಂದು ಮನವಿ ಮಾಡಿದರು. A to Z T V, Chitradurga ಜಿಲ್ಲೆ.
ಇವತ್ತು ಬೊಮ್ಮದೇವರ ಗಂಗಾ ಪೂಜೆ ಗಂಗಾ ಪೂಜೆ ಇವತ್ತು ನಮಗೆ ಚಳ್ಳಕೆರೆ ತಾಲೂಕಲ್ಲಿ ತಹಸೀಲ್ದಾರ್ ಆಗಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಈ ಒಂದು ಕೆರೆಕಟ್ಲಟ್ಟಿಯ ಬೊಮ್ಮದೇವರ ಪೂಜೆ ನಿರಂತರವಾಗಿ ಹನ್ನೊಂದು ವರ್ಷ ಪೂಜೆ ಸ್ಥಗಿತಗೊಂಡಿತ್ತು. ಆವಾಗ ಈ ಒಂದು ನಮ್ಮ ಯತ್ನಟ್ಟಿ ಗೌಡ್ರು ಇರ್ಬೋದು, ನಮ್ಮ ಈ ಕ್ಷೇತ್ರದ ರಘುಮೂರ್ತಿ ಶಾಸಕರು ಇರ್ಬೋದು, ಈ ದೊರೆ ಬಯ್ಯಣ್ಣ ಇರ್ಬೋದು, ಎಲ್ಲ ನಾವೆಲ್ಲ ಸೇರ್ಕೊಂಡು ಈ ಒಂದು ಧಾರ್ಮಿಕ ಕಾರ್ಯಕ್ರಮ ಕುಂಠಿತವಾಗಬಾರ್ದು, ನಿಲ್ಬಾರ್ದು, ಇದನ್ನ ಈ ವರ್ಷದಿಂದಲೇ ಸ್ಟಾರ್ಟ್ ಮಾಡಬೇಕು ಅಂತೇಳಿ ಎಲ್ಲರೂ ಮನವೊಲಿಸಿ ಅದ್ದೂರಿಯಾಗಿ ನಾವು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಒಂದು ಪೂಜಾ ಕಾರ್ಯಕ್ರಮಗಳನ್ನ ಪ್ರಾರಂಭ ಮಾಡಿದ್ವು. ಆಮೇಲೆ ಈ ಚಿತ್ರದುರ್ಗದ ಇತಿಹಾಸ ಪರಂಪರೆ ಇದೆ ನಮಗೆ. ಏನು ಅಂತ ಹೇಳಿದ್ರೆ, ಈ ಒಂದು ಏನು ಮ್ಯಾಸಮಂಡಲದಲ್ಲಿ ಬರುವಂತ ಈ ಆರಾಧ್ಯ ದೈವಗಳಿದಾವಲ್ಲ, ಇವಕ್ಕೂ ದ್ವಾಪರ ಯುಗದಲ್ಲಿರೋ ಶ್ರೀಕೃಷ್ಣನ ಅನುಯಾಯಿಗೂ ಕೂಡ ಒಂದು ಸಾಮ್ಯತೆ ಇದೆ, ಒಂದು ಧಾರ್ಮಿಕ ಸಂಬಂಧ ಇದೆ. ಹಾಗಾಗಿ ದ್ವಾಪರ ಯುಗದಲ್ಲಿ ಏನು ಪೂಜಾ ಕೈಂಕರ್ಯಗಳನ್ನ ಪೂಜಿಸ್ಕೊಂಡ್ ಬಂದಿದ್ದಾರೆ, ಯಥಾವತ್ತಾಗಿ ಇವತ್ತು ಈ ಒಂದು ಮ್ಯಾಸಮಂಡಲದಲ್ಲಿ ಬರುವಂತ ಈ ಒಂದು ನದಿವಾಳದ ಗುಡಕಟ್ಟೆಯಲ್ಲಿ ಬರುವಂತ ಎಲ್ಲರೂ ಕೂಡ ಆ ಪೂಜೆಯನ್ನ ನಿರಂತರವಾಗಿ ಇವತ್ತು ಮಾಡ್ತಿದ್ದಾರೆ. ಈ ಪೂಜೆಯ ಫಲವಾಗಿ ಇವತ್ತು ನಮ್ಮ ಚಿತ್ರದುರ್ಗ ಜಿಲ್ಲೆನಲ್ಲಿ ಏನಾದ್ರು ಮಳೆ ಬರುತ್ತೆ, ಆಮೇಲೆ ಬೆಳೆ ತೆಗಿತಾರೆ, ಆಮೇಲೆ ಏನಾದರೂ ಸಾಮ್ಯತೆ ಇದೆ, ಸಾಮರಸ್ಯ ಇದೆ ಅಂದ್ರೆ ಈ ಪೂಜೆ ಕಾರಣ. ನಾನು ಕೇಳೋದು ಇಷ್ಟನೇ, ಈ ಮ್ಯಾಸಮಂಡಲದಲ್ಲಿ ಬರುವಂತ ಎಲ್ಲ ಗುಡೆಕಟ್ಟಿನ ದೇವರು, ಆಮೇಲೆ ಈ ಒಂದು ಕಿಲಾರಿಗಳಿರ್ಬೋದು, ಈ ಒಂದು ದೇವ ಪೂಜಾರಿಗಳಿರ್ಬೋದು, ಈ ನಿರ್ವಹಣೆ ಮಾಡ್ತಿದ್ದೀರ ವ್ಯವಸ್ಥಾಪನಾ ಸಮಿತಿನವ್ರು ಏನಿದ್ದೀರಾ, ನೀವೆಲ್ಲರೂ ಕೂಡ ಈ ಒಂದು ನಮ್ಮ ಪರಂಪರೆ ಇತಿಹಾಸವನ್ನ ಇನ್ನೂ ಸಾವಿರ ವರ್ಷ ಗತಿಸಿದ್ರು ಕೂಡ ನೀವೆಲ್ಲರೂ ಉಳಿಸ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ಅದು ನಮ್ಮ ನಾಯಕರ ಪರಂಪರೆ. ಈ ಪರಂಪರೆಯನ್ನ ಮುಂದಿನ ದಿನಗಳಲ್ಲಿ ಈ ಏನೇ ವಿದ್ಯಾಭ್ಯಾಸ ಮಾಡಿ, ಯಾವುದೇ ನೌಕರಿಗೆ ಹೋಗ್ಲಿ, ಏನೇ ಆಗ್ಲಿ, ಈ ಪರಂಪರೆಯನ್ನ ಮನೇಲಿರೋರು ಕೂಡ ಮುಂದಿನ ಸಾವಿರ ವರ್ಷ ಕಳೆದ್ರು ಕೂಡ ಈ ಪರಂಪರೆಯನ್ನ ಉಳಿಸ್ಕೋಬೇಕು. ಈ ಪೂಜಾ ಕೈಂಕರ್ಯಗಳನ್ನ ನೀವೆಲ್ಲರೂ ಕೂಡ ಆತ್ಮ ಸಂತೋಷದಿಂದ ಮಾಡಿ ಮುಂದಿನ ಪೀಳಿಗೆಗೆ ಇದನ್ನ ಕೊಂಡೊಯ್ಬೇಕು ಅಂತ ನಿಮ್ಮೆಲ್ಲರಿಗೂ ಕೂಡ ಮನವಿ ಮಾಡ್ತೀನಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.